ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಗೆಲ್ಲೋದು ಖಚಿತ ಎಂದು ಕಾಂಗ್ರೆಸ್ ಮುಖಂಡರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಾನ್ವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಂತಿಯುತ ಮತದಾನ ನಡೆದಿದ್ದು, ಕಳೆದ ಬಾರಿಗಿಂತ ಈ ಬಾರಿ ಲಕ್ಷಾಂತರ ಮತಗಳ ಅಂತರದಿಂದ ಕುಮಾರ ನಾಯಕ ಗೆಲ್ಲಲಿದ್ದಾರೆ ಎಂದರು. ಇನ್ನು ಮತದಾರರು ಉತ್ಸಾಹದಿಂದ ಬಂದು ಮತದಾನ ಮಾಡುತ್ತಿದ್ದು, ಕಳೆದ ಬಾರಿಗಿಂತ ಹೆಚ್ಚು ಶೇಕಡಾವಾರು ಮತದಾನ ನಡೆಯಲಿದೆ ಎಂದು ವಿಶ್ವಾಸವಿದೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ತಿಳಿಸಿದರು.
ನಾವು ಕೂಡ ಮತ ಚಲಾವಣೆ ಮಾಡಿ ಬಂದರೂ ಕೂಡ ಭಾಳಷ್ಟು ಜನರು ಕೂಡ ಬೂತ್ಗಳಲ್ಲಿ ಸರದಿ ಸಾಲುಗಳಲ್ಲಿ ನಿಂತು ಹೆಣ್ಮಕ್ಳು ಜಾಸ್ತಿ ಉತ್ಸಾಹ ರೀತಿಯಿಂದ ನಿಂತು ಓಟನ್ನು ಸ್ವಯಂ ಪ್ರೇರಿತವಾಗಿ ಮತದಾನ ಮಾಡುತ್ತಿದ್ದು ಕಂಡು ಬರ್ತದೆ ಎಲ್ಲ ವಾರ್ಡ್ಗಳಲ್ಲಿ. ಹೀಗಾಗಿ ನಮ್ಮದು ಗೌರ್ಮೆಂಟ್ ನುಡಿಯಂತೆ ನಡೆದ ಸರ್ಕಾರ siddaramaiah ಗೌರ್ಮೆಂಟ್. ಯಾಕಂದರೆ 2-2 ಸಾವಿರ ರೂಪಾಯಿ ಎಲ್ಲರಿಗೆ 2-2 ಸಾವಿರ ರೂಪಾಯಿ ಅಕೌಂಟಿಗೆ ಬೀಳ್ತೀವಿ, 10 ಕೆಜಿ ಅಕ್ಕಿ, ಕರೆಂಟ್ ಫ್ರೀ, ಬಸ್ಸು ಫ್ರೀ, ಯುವ ನಿಧಿ ವಿದ್ಯಾರ್ಥಿಗಳು ಕೂಡ 3,000 ಮತ್ತು 1,500 ಹಾಕಕ್ಕಿದ್ವಿ. ಹೀಗಾಗಿ ನಮ್ಗೆ ನಂಬಿಕೆ ಬಂದಿದೆ. ಮತ್ತೆ ಸ್ವಲ್ಪ ಕಾಂಗ್ರೆಸ್ ಬಂದರೂ ಕೂಡ ಕೇಂದ್ರದಲ್ಲೂ ಕೂಡ ಇವರು 1 ಲಕ್ಷ ರೂಪಾಯಿ ಮಹಿಳೆಯರಿಗೆ, ಅದೇ ರೀತಿಯಾಗಿ ಯುವಕರ ನಿರುದ್ಯೋಗ ಭಾಳ ಐತೆ ನಮ್ಮ ದೇಶದಲ್ಲಿ, ಅದಕ್ಕೋಸ್ಕರ ಅವರಿಗೂ ಕೂಡ 1 ಲಕ್ಷ ಅಂತೇಳಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಸಾಲ ಮನ್ನಾ, ಜನಗಣತಿ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನೀಕರಣ, ಹೀಗೆ ಒಂದು ಹಲವು 10 ಗ್ಯಾರಂಟಿಗಳು ಕೂಡ ಕೇಂದ್ರ ಸರ್ಕಾರ ಪ್ರಣಾಳಿಕೆ ಚುನಾವಣೆಯಲ್ಲಿ ಹೊರಡಿಸಿದ್ದರಿಂದ ಜನರು ಸ್ವಯಂ ಪ್ರೇರಿತವಾಗಿ ಎಷ್ಟೋ 40-45ಲಿಂದ ಬಿಸಿಲಿದ್ರು ಕೂಡ ನಿರಂತರವಾಗಿ ಸಾಲುಗಟ್ಟಿ ನಿಂತು ಮತದಾನ ಸ್ವಯಂ ಪ್ರೇರಿತವಾಗಿ ಮಾಡುತ್ತಿದ್ದಾರೆ. ಈ ದಿನ ಈ ಚುನಾವಣೆ ಅಧಿಕಾರಿಗಳು ಕೂಡ ಒಳ್ಳೆಯ ವ್ಯವಸ್ಥೆ ರೀತಿಯಲ್ಲಿ ಮಾಡಿದ್ದಾರೆ. ಟೆಂಟ್ ಗಿಂಟು ಕೆಲವು ಕಡೆ ಸ್ವಲ್ಪ ಅಸ್ವಸ್ಥ ಇದೆ. ಸ್ವಲ್ಪ ಕೆಲವೊಂದು ಸ್ಕೂಲ್ಗಳಲ್ಲಿ ಕರೆಂಟಲ್ಲಿ ಲೈಟ್ ಒಂದು ಕಡೆ ಇದ್ದರೆ ಮತದಾನ ಡಬ್ಬೆ ಒಂದು ಕಡೆ ಇಟ್ಟಿದ್ದು ಸ್ವಲ್ಪ ಮಂದ ಬಳಕೆ ಇದೆ, ಅಲ್ಲಲ್ಲಿ ಸರಿಪಡಿಸಂತ ಹೇಳಿವಿ ಅವರಿಗೂ ಕೂಡ. ಸ್ವಲ್ಪ ಈ ಸಲ ಇನ್ನು ಆ BLಗಳು ಆ ಮತದಾನದ ಲೇಬರ್ಗಳು ಹೊಲಕ್ಕೆ ಹೋದಾಗ ಸ್ವಲ್ಪ ಅಸ್ವಸ್ಥಾಗಿ ಚೀಟಿಗಳು ಹಂಚಿಲ್ಲ, ಅಲ್ಲಲ್ಲಿ ಕಂಡು ಬಂದು ಸ್ವಯಂ ಪ್ರೇರಿತವಾಗಿ ನಮ್ಮ ಮತದಾರರ ಏಜೆಂಟರು ಕೂಡ ಬಂದು ಚೀಟಿ ತಗೊಂಡು ಮತದಾನ ಮಾಡ್ತಾರೆ. ಈ ಸಲ ಎಲ್ಲರೂ ಕೂಡ ನಾವು ಸರ್ವೆ ಮಾಡಿದ್ವಿ, ಕುಮಾರ್ ನಾಯಕರಿಗೆ ಓಟ್ ಹಾಕಿದ್ದಾರೆ, ಕುಮಾರ್ ನಾಯಕರು 100ಕ್ಕೆ 100 ಗೆಲ್ಲೋದು ಖಚಿತ ಅಂತೇಳಿ ಎಲ್ಲ ಮತದಾರರು ಹೇಳಿದ್ದಾರೆ. ಹೀಗಾಗಿ ಕುಮಾರಕ್ಕೆ ಗೆಲ್ಲೋದು ಖಚಿತ.
ಚುನಾವಣೆ ನಡೀತಾ ಇದ್ದು, ಚುನಾವಣೆಯ ಸ್ಥಿತಿ ನೋಡಿದರೆ ಸಾರ್ವಜನಿಕರು ಬಿಸಿಲು ಅನ್ನದೇ ಯುವಕರು, ಯುವತಿಯರು ಎಲ್ಲರೂ ಸಾರ್ವಜನಿಕರು ಒಂದಾಗಿ ಯಾವುದೇ ಕಲ್ಮಶ ಇಲ್ಲದೆ ಎಲ್ಲರೂ ಒಂದಾಗಿ ಎಲ್ಲ ಜಾತಿ ಜನಾಂಗದವರು ಒಂದಾಗಿ ಏನದ ಅಂದರೆ ಲೋಕಸಭೆ ಕ್ಷೇತ್ರದ ಮಾನ್ವಿ ಒಂದು ಭಾಗದಲ್ಲಿ ಏನದ ಚುನಾವಣೆ ನಿಮಿತ್ತ ಬಂದು 30ರಿಂದ 35% ವೋಟ್ ಮಾಡಿದ್ದಾರೆ. ಅದರ ನಿಮಿತ್ತವಾಗಿ ನಾವೆಲ್ಲ ಮತದಾರರಿಗೂ ಹಾಗೂ ಯುವಕರಿಗೂ ಯುವತಿಯರಿಗೂ ಎಲ್ಲರಿಗೂ ಅಕ್ಕ ತಂಗಿಯರು ನಮ್ಮ ಪರವಾಗಿ ನಾನು ನಮಸ್ಕಾರ ಹೇಳುತ್ತಾ, ತಮ್ಮ ಸ್ವ ಇಚ್ಛೆಯಿಂದ ಹುಮ್ಮಸ್ಸಿನಿಂದ ನಾವು ಯಾರು ಏನು ಪ್ರಚಾರ ಮಾಡಿದ್ರು ಅದಕ್ಕೇನು ಸಂಬಂಧ ಬೀಳಲಾರ್ದೆ ಇದೇನದ ಈ ಒಂದು ಮುಂದಿಂದ ಅದು ಅವ್ರದ್ದು ಸ್ವ ಇಚ್ಛೆ ನೋಡಿದ್ರೆ, ಅವರ ಅನಿಸಿಕೆ ನೋಡಿದರೆ ಆಲ್ಮೋಸ್ಟ್ ಅಲ್ಲೇನಂದರೆ ನಮ್ಮ ಕ್ಷೇತ್ರದ ರಾಯಚೂರು ಕ್ಷೇತ್ರದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತ ಆಗ್ತಿರಬಹುದು ಒಂದು ಅನಿಸಿಕೆ ನಮಗೆ ಕಾಣ್ತಾ ಇದೆ.